ನಮ್ಮ ಈ ಸಂಘಟನೆಯ ಉಪಾಧ್ಯಕ್ಷರಾದಂತಹ ಪೀರ್ ಸಾಹೇಬ್ ಮುಲ್ತಾನಿ ಉಪಾಧ್ಯಕ್ಷರು ವೇದಿಕೆ ಮೇಲೆ ಆಸೀನರಾಗಬೇಕಂತ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಈಗ ನಮ್ಮ ಶ್ರೀ ಗುರು ಬಸವಲಿಂಗಾಯ ನಮಃ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ ವಂದೇ. KARNATAKA ಮಾಜಿ ಸೈನಿಕರ ಸಂಘ ನಿಡಸೋಶಿಯವರು ದಯಮಾಡಿಸಿದ್ದಾರೆ. ಅವರಿಗೆ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ, ಶ್ರೀ ಕಲ್ಗೌಡ ದೊಡ್ಡಗೌಡ ಗೌರವಾಧ್ಯಕ್ಷರು ಅಮ್ಮಣಿಗೆ ಅವರು ಗ್ರಾಮದಿಂದ ಆಗಮಿಸಿದ್ದಾರೆ. ಅವರಿಗೂ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ ವೇದಿಕೆ ಮೇಲೆ ಆಸೀನರಾಗಬೇಕಂತ ತಿಳಿಸ್ತಾ, ಮಲಗೌಡ ಪಾಟೀಲ್ ಮಾಂಗನೂರು ಗ್ರಾಮದಿಂದ ಆಗಮಿಸಿದ್ದಾರೆ. ಅವರಿಗೂ ಶರಣಾರ್ಥಿಗಳನ್ನು ತಿಳಿಸ್ತಾ, ಸಂಘವನ್ನ ಕಟ್ಟಿಕೊಂಡು ಇವತ್ತ ಶ್ರೀಗಳ ಒಂದು ಪವಿತ್ರ ಹಸ್ತದಿಂದ, ಮುಖ್ಯ ಅತಿಥಿಗಳ ಒಂದು ಪವಿತ್ರ ಹಸ್ತದಿಂದ ಉದ್ಘಾಟನೆಗೊಳ್ತಾ ಇದೆ. ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಶ್ರೀಗಳ ಆದಿಯಾಗಿ ಚಪ್ಪಾಳೆ ಮುಖಾಂತರ ಯುವ ಧುರೀಣರಾದಂತಹ ವಿನಯನ ಪಾಟೀಲ್ ಅವರಿಗೆ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮದ ಮೊದಲ.
ಜೀವ ನೀ ನುಡಿಸಿಯಾಡ ಡಮರು ಆಗ್ಯಾವ ಯಾಕೋ ಶಿವಲಿಂಗ.
ಮಹಾಸ್ವಾಮಿಗಳ ಚರಣ ಅಡಿದಾವರಿಗಳಿಗೆ ಎರಗಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಅವರ ಅಮೃತ ಹಸ್ತದಿಂದ ನಮ್ಮ ಸಂಘದ ಉದ್ಘಾಟನೆ ನೆರವೇರಿರುವುದು ನಮ್ಮೆಲ್ಲರ ಪುಣ್ಯ. ಬಹಳ ದಿನಗಳಿಂದ ಅವರ ಇಚ್ಛೆ ಇತ್ತು ಹಾಗೂ ನಮ್ಮೆಲ್ಲರ ಆಸೆ. ಅವರು ಇನ್ನೂ ಕೆಲವು ಕ್ಷಣಗಳಲ್ಲಿ ಆಗಮಿಸಲಿದ್ದಾರೆ. ಅವರನ್ನು ನಾನು ನಮ್ಮ ಸಂಘದ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರ ಪರವಾಗಿ ಅವರನ್ನು ಸ್ವಾಗತಿಸುತ್ತೇನೆ. ಅದೇ ತೆರನಾಗಿ ಇನ್ನೋರ್ವ ಯುವ ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮ್ಮೆಲ್ಲರ ಮಧ್ಯೆ ಇರುವ ಶ್ರೀ ವಿನಯ್ ಪಾಟೀಲ್ ಸರ್ ಅನ್ನು ತುಂಬು ಹೃದಯದಿಂದ ಸ್ವಾಗತಿಸುತ್ತೇನೆ. ಜಿಲ್ಲಾ ಅಧ್ಯಕ್ಷರು ಇವರು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಕಾರ್ಯಕ್ರಮಕ್ಕೆ ಮೆರುಗು ತಂದಿದ್ದಾರೆ. ಅವರನ್ನು ಕಾರ್ಯಕ್ರಮಕ್ಕೆ ಆಗಮಿಸಿ ಅವರ ಜೀವನಗಾಥೆಯನ್ನು ನಮ್ಮ ಎಲ್ಲರ ಕಂಬನಿಯಲ್ಲಿ ಕಣ್ಣೊರೆಸುವ ಸ್ವಾಗತಿಸುತ್ತೇನೆ. ಅದೇ ರೀತಿ ನಮ್ಮ ಸಂಘದ ಹಾಗೆ ಅಮ್ಮಣಗಿ ಗ್ರಾಮ, ಕೇಸ್ತಿ, ಮಾಂಗನೂರು ಮತ್ತು ಹರ್ಗಾಪುರ್ ಗ್ರಾಮಗಳ ಈ ಕಾರ್ಯಕ್ರಮಕ್ಕೆ ಪವನ್ ಕತ್ತಿ ಸರನ್ನು ಆಗಮಿಸುತ್ತೇನೆ, ಸ್ವಾಗತಿಸುತ್ತೇನೆ.
ಅಮ್ಮನಗಿ ಕೆಸ್ತಿ ಮಾಂಗನೂರ್ ಕಾರ್ಗಿಲ್ ಯೋಧ ಸುಲೇಮಾನ್ ಮುಲ್ತಾನಿ, ನಮ್ಮೂರಿನವರೇ ಆದ ಸುಲೇಮಾನ್ ಮುಲ್ತಾನಿ ಹಾಗೂ
ಮಾಜಿ ಸೈನಿಕ, ಯಾವ ಪರಮ ದಯಾನಿಧಿಯಾಗಿರುವಂತಹ ಪರಮ ಪಾವನ ಮೂರ್ತಿಯಾಗಿರುವಂತಹ ಶ್ರೀ ಸದ್ಗುರುನಾಥನ ದಿವ್ಯ ಚರಣಾರವಿಂದಗಳಲ್ಲಿ ನನ್ನ ಅನಂತ ದಂಡವತ ಪ್ರಣಾಮಗಳನ್ನು ಸಲ್ಲಿಸಿ, ಇಂದು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ನಿಡಸೋಶಿ ಮತ್ತು ನಿಡಸೋಶಿ ವಾಡಿ ಉದ್ಘಾಟನಾ ಸಮಾರಂಭ. ಈ ಸುಂದರ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ನಮ್ಮೂರಿನ ಶ್ರೀಮನ್ ನಿರಂಜನ್ ಜಗದ್ಗುರು ಡಾಕ್ಟರ್ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ಪಾದಕಮಲಗಳಿಗೆ ಸ್ಮರಿಸುತ್ತಾ, ಹಾಗೆಯೇ ಉದ್ಘಾಟಕರಾದ ಪವನಣ್ಣ ಕತ್ತಿಯವರನ್ನು ಕೂಡ ನಮಸ್ಕರಿಸುತ್ತಾ, ಹಾಗೆಯೇ ಮುಖ್ಯ ಅತಿಥಿಗಳಾದ ವಿನಯಣ್ಣ ಪಾಟೀಲ್ ಅವರಿಗೂ ನಮಸ್ಕರಿಸಿ, ಹಾಗೆಯೇ ವೇದಿಕೆ ಮೇಲೆ ಆಸೀನರಾಗಿರುವ ಶ್ರದ್ಧಾ ಕೋತ್ ಮೇಡಮ್ ಅವರೇ, ಬಸಪ್ಪ ತಳವಾರ್ ಸರ್ ಅವರೇ, ಉಪಾಧ್ಯಕ್ಷರೇ, ಗೌರವಾಧ್ಯಕ್ಷರೇ, ಕಾರ್ಗಿಲ್ ಯೋಧರೇ, ಎಲ್ಲರಿಗೂ ನಮಸ್ಕರಿಸಿ, ಹಾಗೆಯೇ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ನಿಡಸೋಶಿ ಮತ್ತು ನಿಡಸೋಶಿ ವಾಡಿಯ ನಮ್ಮ ಸಂಘದ ಉದ್ದೇಶಗಳು ಇಲ್ಲಿಯವರೆಗೆ ದೇಶವನ್ನು ಹಮ್ಮಿಕೊಂಡಿದ್ದೇವೆ. ದೇಶದಲ್ಲಿ ಮತ್ತು ನಾಡಿನಲ್ಲಿ ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ಭಾಗಿಗಳಾಗಿ ಶಾಲಾ ಕಾಲೇಜಿನ ಮಕ್ಕಳಿಗೆ ಮತ್ತು ನಾಗರಿಕರಿಗೆ ದೇಶ ಮತ್ತು ನಾಡಿನ ಇತಿಹಾಸ ತಿಳಿಸುವ ಸ್ಪರ್ಧೆಗಳನ್ನು ಹಮ್ಮಿಕೊಂಡು ಸಮಾಜದ ಮಠದಲ್ಲಿ ಪರಮ ಪೂಜ್ಯರು ಹಮ್ಮಿಕೊಳ್ಳುವ.
ಈ ಸಂಘ ಮಾತಾ ಕಿ ವಂದೇ ವಂದೇ ವಂದೇ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ನಿಡಸೋಸಿ ನಿಡಸೋಸಿ ವಾಡಿ ಯಾವಾಗ ಒಂದು ಸಂಘದ ಉದ್ಘಾಟನೆ ಆಗ್ತಾ ಇದೆ. ಪೂಜ್ಯರ ಒಂದು ಅಮೃತ ಹಸ್ತದಿಂದ ವೇದಿಕೆಯ ಮೇಲೆ ಆಸೀನರಾದಂತಹ ಯುವಕರು, ಮಾಜಿ ಸೈನಿಕರು, ವೀರ ಯೋಧರ ಒಂದು ಅಮೃತ ಹಸ್ತದಿಂದ ಉದ್ಘಾಟನೆಗೊಳ್ತಾ ಇದೆ. ಮತ್ತೊಮ್ಮೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ.
ಅಧ್ಯಕ್ಷರಿಗೆ ಸ್ವಾಗತ ಮುಖೇನ ಸತ್ಕಾರ ಸಮಾರಂಭ. ಸಂಕೇಶ್ವರಿ ಮಲ್ಲಪ್ಪ ಕುಟೋಳಿಯವರು ಸತ್ಕರಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮುಖಾಂತರ ಈ ಸಂಘಕ್ಕೆ ಮಾರ್ಗದರ್ಶನ. ಯಾವತ್ತು ನಮ್ಮ ಶ್ರೀಗಳು ಈ ಶಿವಕುಮಾರ್ ಖೋತ್ ನಮ್ಮ ಸಂಘದ ಸದಸ್ಯರು ಸತ್ಕರಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮುಖಾಂತರ ಯುವ ಧುರೀಣರನ್ನ ನಾವು ಸ್ವಾಗತಿಸೋಣ. ಸುಭಾಷ್ ಖೋತ್ ಇವರ ಧರ್ಮ ಪತ್ನಿಯವರಾದ ಇವರು ಶ್ರೀ ಧರ್ಮರಾಜ್ ಅವರು ಅಟ್ಲರಿ 305 ರೆಜಿಮೆಂಟ್ ನಾಸಿಕ್ ದಿಂದ ಭರ್ತಿ. ಧನ್ಯವಾದಗಳು. ನಮ್ಮ ಸಂಘದ ಗೌರವಾಧ್ಯಕ್ಷರಾದಂತಹ ಮುತ್ಯಪ್ಪ ಸೂಜಿ ಅವರಿಗೆ ಚಪ್ಪಾಳೆ, ಜೋರಾದ ಚಪ್ಪಾಳೆ ಮುಖಾಂತರ ಅವರನ್ನ ನಮ್ಮ ವೇದಿಕೆ ಮೇಲೆ ಆಸೀನರಾದಂತಹ ಪೂಜ್ಯರು ಮತ್ತು ಪವನನ್ನ ಕತ್ತಿಯವರು, ವಿನಯಗೌಡ ಪಾಟೀಲ್ ಅವರು ಸತ್ಕರಿಸಬೇಕಂತ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಸುಲೇಮಾನ್ ಮುಲ್ತಾನಿ ಅವರು ದಿನಾಂಕ 20 ಅಕ್ಟೋಬರ್ 1975ರಂದು ನಿಡಸೋಶಿ ಗ್ರಾಮದಲ್ಲಿ ಜನಿಸಿ 10ನೇ ತರಗತಿವರೆಗೆ ಹೆಜ್ಜೇರಿ ಪ್ರೌಢಶಾಲೆಯನ್ನ ಪೂರೈಸಿಕೊಂಡು ಇವರು 1993ರಲ್ಲಿ ಸೇನೆಯಲ್ಲಿ ಸೇರ್ಪಡೆಯಾಗಿ Maratha light infantry regiment centre ಬೆಳಗಾವಿಯಲ್ಲಿ ತನ್ನ ಪವನನ್ನ ಕತ್ತಿಯವರು ನಮ್ಮ ಸಂಘಕ್ಕೆ ಮಾರ್ಗದರ್ಶನ ನುಡಿಗಳನ್ನ ಹೇಳ್ಬೇಕಂತ ನಾನು ವಿನಂತಿಸಿಕೊಳ್ತೇನೆ.
Nidasoshi ಗ್ರಾಮದ ದುರ್ಲಿಂಗೇಶ್ವರರ ಪಾದಗಳಲ್ಲಿ ನಮಸ್ಕರಿಸಿ ಹಾಗೂ ಅಖಿಲ ಕರ್ನಾಟಕ ಮಾಜಿ ಡಾಕ್ಟರ್ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ಪಾದಗಳನ್ನು ನಮಸ್ಕರಿಸಿ ಹಾಗೂ ಈ ಸೈನಿಕರು ಕಾಪಾಡಿಕೊಂಡು ನಮ್ಮನ್ನ ಒಳ್ಳೆಯವರಾಗಿ ಮತ್ತ ಇಲ್ಲಿ ದೇಶನ ನಮಗೂ ಕೂಡ ಒಂದು ಸೇವೆ ಮಾಡಲಿಕ್ಕೆ ತಾವು ಅನುವು ಮಾಡಿಕೊಟ್ಟಿದ್ದೀರಿ. ಯಾಕಂದ್ರೆ ಅಲ್ಲಿಂದ ಪಾಕಿಸ್ತಾನ ಅಥವಾ ಚೈನಾನೋ ಅಥವಾ ಇನ್ನು ಬೇರೆ ದೇಶಗಳ ಇಲ್ಲಿ ಬಂದ್ರೆ ಏನಾಗ್ತಾವ ಅನ್ನೋದು ತಮಗೆಲ್ಲ ನಮ್ಗಿಂತ ಬಹುಶಃ ಇಲ್ಲಿ ಇದ್ದಂತ ಎಲ್ಲ ಸಾಮಾನ್ಯ ಜನಕ್ಕಿಂತ ತಮಗೆಲ್ಲರಿಗೂ ಹೆಚ್ಚಿನ ಮಾಹಿತಿ ಇದೆ. ಅದಕ್ಕೆ ತಾವೆಲ್ಲರೂ ಮಾಡ್ತಾ ಇದ್ದೀರಿ, ಇದೇ ರೀತಿ ಮಾಡ್ಕೊಂತ ಹೋಗ್ರಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತೇನೆ. ಮತ್ತು ಅದಲ್ಲದೆ ನೀವು ಸಾಕಷ್ಟು ಬೇರೆ ಬೇರೆ ಯೋಜನೆಗಳನ್ನು ಕೂಡ ಈ ಸಂಘವನ್ನ ಕಟ್ಟಿಕೊಂಡು ಸಂಘದಿಂದ ಸಾಕಷ್ಟು ಕೆಲಸಗಳನ್ನ ಮಾಡಲಿಕ್ಕೆ ನೀವು ಏನೋ ವಿಚಾರವನ್ನ ಇಟ್ಕೊಂಡಿದ್ದೀರಿ. ಆ ಕೆಲಸವನ್ನ ತಾವು ಆ ಭಗವಂತ ಯಶಸ್ವಿ ಮಾಡಲಿ, ಆ ಭಗವಂತ ತಮಗೆ ಇನ್ನೂ ಶಕ್ತಿಯನ್ನ ನೀಡಲಿ ಅನ್ನುವಂಥ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಿ, ಹಾಗೂ ನನ್ನ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ನಾನು ಸಾಕಷ್ಟು ಬೇರೆ ಬೇರೆ ಸಂಘಗಳ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಹೋದಾಗ ಅಥವಾ ಯಾವುದೇ ಒಂದು ಸೈನಿಕರ ಸಂಘ, ನೀವು ಅಲ್ಲಲ್ಲೇ ಹೋಗಿ ಟ್ರೈನಿಂಗ್ ಅನ್ನ ಮಾಡಿ ಹೆಚ್ಚಾನ್ ಹೆಚ್ಚು ಸೈನಿಕರನ್ನ, ಹೆಚ್ಚಾನ್ ಹೆಚ್ಚು ಈ ಸೈನಿಕರನ್ನ ನಮ್ಮ ತಾಲೂಕಿನಿಂದ ಹೋಗ್ಲಿ ಅನ್ನುವಂಥ ಮಾತನ್ನ ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಹೇಳಿ, ಅದಕ್ಕೆ ನಾನು ಬಹಳಷ್ಟು ಮಾತಾಡಂಗಿಲ್ಲ. ಯಾಕಂದ್ರೆ
ಹುಕ್ಕೇರಿಯ ಹುಲಿ ಅಭಿವೃದ್ಧಿ ಹರಿಕಾರರಾದಂಥ ರಮೇಶನ ಕತ್ತಿಯವರ ಪುತ್ರರು ಆದ ನಮ್ಮ ಭುವನ್ ಕತ್ತಿಯವರ ಹತ್ರ ನಂದೊಂದು ರಿಕ್ವೆಸ್ಟು. ಬಹಳ ದಿನದಿಂದ ಎಷ್ಟೋ ವರ್ಷಗಳಿಂದ ಕನಸನ್ನು ಇಟ್ಕೊಂಡು ನಿಡಸೋಶಿ ಊರಲ್ಲಿ ಅಜ್ಜರ ಆಶೀರ್ವಾದದಿಂದ ಈ ಒಂದು ಎಲ್ಲ ಮತಕ್ಷೇತ್ರಗಳಲ್ಲಿ ಊರು ಊರುಗಳಲ್ಲಿ ಈ ಒಂದು ಸಂಘಟನೆಗೆ ಯಾವುದಾದರೂ ಒಂದು ಉಪಯೋಗವಾಗುವಂತ ಒಂದು ಆಫೀಸನ್ನ ಎಲ್ಲ ಕಡೆ ಮಾಡಿಕೊಟ್ಟಿದ್ದಾರೆ. ನಾವೇನು ಅವರ ಹತ್ರ ಹೆಚ್ಚಿಗೆ ಕೇಳ್ತಾ ಇಲ್ಲ. ದಯವಿಟ್ಟು ಅವರು ಈ ಒಂದು ಸಮಾರಂಭದ ಸಮಯದಲ್ಲಿ ನಮ್ಮ ಈ ನಿಡಸೋಶಿ ವಾಡಿಗೆ ಒಂದು ಆಫೀಸನ್ನ ನೆರವೇರಿಸಿಕೊಡ್ಬೇಕಂತ ತಮ್ಮೆಲ್ಲರಲ್ಲಿ ನಾನು ಬೆಳಗಾವಿ ಜಿಲ್ಲೆಯ ಎಲ್ಲ ಮಾಜಿ ಸೈನಿಕರ ವತಿಯಿಂದ ಕೈ ಮುಗಿದು ಮತ್ತು ದೇಶಭಕ್ತರಾದ ನಾವು ಸದಾ ನಿಮ್ಮ ಜೊತೆ ಇರ್ತೀವಿ ಅನ್ನುವಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಬಯಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ತಮ್ಮ ಮನವಿಯನ್ನ ಹೇಳಿದಂತ ಬಸಪ್ಪ ತಳವಾರ್ ಅವರಿಗೆ ಹಾಗೂ ಈ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಿ ಸಂಘ ಸಮಾಜಮುಖಿ ಕಾರ್ಯಗಳ
ಇಲ್ಲಿ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದಂಥ ಶ್ರೀಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಸಂಘದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಪದಾಧಿಕಾರಿಗಳೇ, ವೇದಿಕೆ ಮುಂಭಾಗದಲ್ಲಿ ಇರುವ ಎಲ್ಲ ಸೈನಿಕರೇ, ಮಾಜಿ ಸೈನಿಕರೇ, ಹಾಲಿ ಸೈನಿಕರೇ ಹಾಗೂ ಅದೇ ರೀತಿ ಇಲ್ಲಿ ಉಪಸ್ಥಿತರಿರುವ ಎಲ್ಲ ಅಕ್ಕ ತಂಗಿಯರೇ, ಯುವಕ ಮಿತ್ರರೇ, ಕೆಟ್ಟ ಕೆಲಸಗಳು ಆಗ್ತಿರ್ತಾವು, ಚಟುವಟಿಕೆ ಅದಕ್ಕೆ ಮೇಲೆ ಸ್ವಲ್ಪ ನಿಗಾ ಇಡ್ಬೇಕಾಗ್ತೈತಿ.
ಬರದ್ರಕ್ಕೆ ಇರುವತ್ ಏನು ಹೋಗೋದು. ನಾ ಮೊದಲೇ ಹೇಳಿದೆ.
ನೀವು ಎಲ್ಲರೂ ಗ್ರಾಮದವ್ರಿಗೆ ಮಾರ್ಗದರ್ಶನ ಕೊಡ್ಬೇಕಾಗ್ತೈತಿ. ಯಾಕೆ ಹೇಳತ್ತೀನಪ್ಪ ಅಂತಂದ್ರೆ, ಈ ಸಮಾಜ ಒಡೆಯುವಂಥ ಕೆಲಸಗಳು ಬಹಳಷ್ಟು ಮಟ್ಟಿಗೆ ಎಲ್ಲಾ ಕಡೆ ಅಂದ್ರೆ ಎಲ್ಲಾ ಕಡೆ ನಡೆದಾವ. ನೀವು ಸೈನಿಕರಂದ್ರೆ ಹೆಂಗ, ಮಾಜಿ ಸೈನಿಕರು ಸೈನಿಕರಂದ್ರೆ ಒಂದು ಶಿಸ್ತಿನ ಸಿಪಾಯಿಗಳು ನೀವು. ಈಗ ಮನ್ಸುದಕ್ಕೆ ಹೇಳಿದ್ರು, ಇಲ್ಲಿ ನಿಡಸೋಸಿ ಮಠದಾಗ ಏನು ಒಂದು ದಾಸೋಹ ಕಾರ್ಯಕ್ರಮ ನಡಿತೈತಿ, ಏನೇ ಕಾರ್ಯಕ್ರಮ ನಡಿತೈತಿ, ಯಾರು ಇರ್ತಾರಪ್ಪ ಅಂತಂದ್ರೆ ನೀವು ಮಾಜಿ ಸೈನಿಕರು ಏನಿರ್ತಾರೆ, ನೀವು ಮುಂದೆ ನಿಂತ ಇದೆಲ್ಲ ವ್ಯವಸ್ಥೆ ಮಾಡ್ತಾರೆ. ಮೊನ್ನೆ ನೀವು ಎಲ್ಲರೂ ಹೇಳಿದ್ರಿ ಸಂಘದವ್ರು ಎಲ್ಲರೂ ಕೂಡ.
ಅದು ಭಾಳ ದೊಡ್ಡ ಕೆಲಸ. ಯಾಕಂದ್ರೆ ನಮ್ಮಂಥವ್ರು ಕೊಟ್ರಂದ್ರೆ ನಾವು ಅಟ್ಟ ಒಂದು ತಾಸು 2 ತಾಸು ನಿಂತು ಯಾರೇ ಫೋನ್ ಬತ್ತು ಅವ್ರು ಬತ್ತು ಅಂತ ಎಲ್ಲರೂ ಓಡೋಗ್ಬಿಡ್ತಾರೆ. ಹಂಗಿಲ್ಲ, ನೀವು ಬೆಳಗ್ಗೆ ಬಂದ್ರೆ ಸಂಜೆ ಮಟ್ಟ ಎಲ್ಲ ಕೆಲಸ ಆಗೋ ಮಟ್ಟ ನೀವು ನಿಂತು ಆ ಕೆಲಸ ಮಾಡುವಂತ ಏನು ಮಾಡ್ತೀರಪ್ಪ ಅಂತಂದ್ರೆ ಆ ನಿಟ್ಟಿನಲ್ಲಿ ನೀವು ಎಲ್ಲರೂ ಜವಾಬ್ದಾರಿ ತೊಗೊಂಡು ಮಾಡ್ತಾ ಇರ್ತಾರೆ ಈಗ ಸದ್ಯ. ಅದೇ ನಿಟ್ಟಿನಲ್ಲಿ ಒಂದು ಹೆಮ್ಮೆ ಸಂಗತಿ ಏನಪ್ಪಾ ಅಂತಂದ್ರೆ, ಮೊನ್ನೆ ತಾನೇ ಒಂದು 2-3 ತಿಂಗಳ ಸೈನಿಕರಿಗೆ ಯಾಕಪ್ಪ ಅಂತಂದ್ರೆ ಎಲ್ಲಾರು ನೀವು ಬೆಳಗ್ಗಿಂದ ರಾತ್ರಿ ಮಠ ಮನಿ ಮನಿಗೆ ಹೋಗಿ ಹೆಂಗ್ ಓಟ್ ಹಾಕ್ಬೇಕು, ಏನ್ ಮಾಡ್ಬೇಕು ಎಲ್ಲಾ ವ್ಯವಸ್ಥಿತವಾಗಿ ತಿಳಿಸ್ದವ್ರು ಮಾಡ್ಯಾರ, ನಮ್ಮ ಕಾರ್ಯಕರ್ತರು ಮಾಡ್ಯಾರ. ಆದ್ರ ಎಲ್ಲಾರ್ಕಿಂತ ಸಿಸ್ಟಮೆಟಿಕ್ ಮಾಡಿದವ್ರು ಏನಪ್ಪಾ ಅಂತಂದ್ರ ಈ ಊರ್ನಾಗಿಂದ ಎಲ್ಲಾ ಎಕ್ಸ್ ಸರ್ವಿಸ್ ಮನ್ಗಳು. ನಾ ಎಲ್ಲಾ ಲೀಡರ್ಗೋಸ್ಕರ ಬಂದು ಹೇಳಿದ್ರು, ಅವ್ರು ಎಷ್ಟು ಚಂದ ಕೆಲಸ ಮಾಡ್ಯಾರಲ್ಲ, ಬಹುಶಃ ಯಾರೂ ಮಾಡಿಲ್ಲಪ್ಪ. ದಯವಿಟ್ಟು ಎಲ್ಲ ನಮ್ಮ ಕಾರ್ಯಕರ್ತರು ತಪ್ಪು ತಿಳ್ಕೊಬೇಡ್ರಿ. ಎದಕ್ಕಪ್ಪ ಅಂತಂದ್ರೆ ಅವ್ರಿಗೆ ಒಂದು ಶಿಸ್ತಿನ ಒಂದು ಅರಿವು ಇರ್ತೈತಿ ಈಗ ಸದ್ಯ. ಅದ್ರ ಜೊತೆ ಜೊತೆಗೆ ಇನ್ನೊಂದು ಒಂದು ವಿಷಯ ಹೇಳಿದ್ರು, ಏನಪ್ಪಾ ಅಂತಂದ್ರೆ ಮೊನ್ನೆ ತಾನೇ ಬಂದಾಗ ಮಹಾರಾಷ್ಟ್ರನಲ್ಲಿ ಒಂದು ಏನೋ ಒಂದು ಕೋಆಪರೇಟಿವ್ ಸೊಸೈಟಿ ಏನೋ ಸ್ಟಾರ್ಟ್ ಮಾಡ್ಯಾರಂತ, ಏನೋ ಒಂದು 1000 ಕೋಟಿ ವ್ಯವಹಾರ ಐತೆ ಅಂತ ಹೇಳಿದ್ರು. ತಾವು ಹೇಳಿದ್ರಿ 1000 ಕೋಟಿ ರೂಪಾಯಿ ಮಟ್ಟ ವ್ಯವಹಾರ ಮಾಡತ್ತಾರ ಅವ್ರು. ಏನು ಕೋಆಪರೇಟಿವ್ ಸೊಸೈಟಿ ಸುಮಾರು ಒಂದು 10-15 ಮಾಡ್ಬೇಕಾಗ್ತೈತೆ ಅಂತವ್ರು. ಯಾಕಂದ್ರೆ ನೀವು ಏನು ರಿಟೈರ್ಮೆಂಟ್ ಆಗಿ ಬರ್ತಾರಲ್ಲ, ಬಂದ ತಕ್ಷಣ ಸಾಕಷ್ಟು ಪ್ರಮಾಣನ್ಯಾಗ ಒಂದು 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 ಲಂಸಮ್ ಅಂತ ಒಂದು ಫಂಡ್ ಬಂದಿರ್ತೈತಿ, ಏನೋ ಬಂದಿರ್ತೈತಿ, ಅಲ್ಲಿ ಇಡು ಬದ್ಲಿ ನಿಮ್ಮದೇ ಆದಂತ ಒಂದು ಸಂಘ ಮಾಡಿಕೊಂಡು ಅಂತ ಒಂದು ಏನಪ್ಪಾ ಅಂತಂದ್ರೆ ಕೆಪಾಸಿಟಿನೂ ಐತಿ, ಮತ್ತ ಒಂದು ಶಿಸ್ತಲೇ ನೀವು ನಡ್ಸ್ಕೊಂಡು ಹೋಗುವಂತ.
ದಯಮಾಡಿ ಅವರ ಕುಟುಂಬ ಧರ್ಮಪತ್ನಿಯರು ಅವರು ಒಂದು ಆಸೆ, ನಾವು ಬರಬೇಕು, ನಮ್ಮವರ ಜೊತೆ ಒಂದು ಇರಬೇಕು ಅಂತಕ್ಕಂಥ ಮಾತಾಸೆಯನ್ನು ಹೊಂದಿದ್ದಾರೆ. ದಯಮಾಡಿ ವೇದಿಕೆ ಮುಂಭಾಗದಲ್ಲಿ ಬಂದು ಒಂದು ಭಾವಚಿತ್ರಕ್ಕೆ ಅಣಿ ಆಗ್ಬೇಕು. ಪೂಜ್ಯರ ಒಂದು ಶಾಲಾ ಕಾಲೇಜು ಹಾಗೂ ಊರಲ್ಲಿ ನಡೀತಕ್ಕಂಥ ಸ್ವತಂತ್ರೋತ್ಸವ ಇರ್ಬೋದು, ಮಹಾತ್ಮ ಗಾಂಧೀಜಿ. ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ, ಜೈ ಜವಾನ್ ಜೈ ಜವಾನ್. ಜಾತಿ ಒಂದೇ ಮಾಜಿ ಸೈನಿಕ, ರ್ಯಾಂಕ್ ಒಂದೇ ಮಾಜಿ ಸೈನಿಕ, ದೇಶಕ್ಕಾಗಿ ಸೈನಿಕ, ಕೃಷಿಕ, ಶಿಕ್ಷಕ ನಾವು ಯಾವಾಗಲೂ ಋಣಿಯಾಗಿರ್ಬೇಕು. ಅದರಲ್ಲಿ.
ಆಸೀನರಾಗಿರುವ ಎಲ್ಲ ದೇಶಭಕ್ತರಲ್ಲಿ, ಆಗಮಿಸಿರುವ ಎಲ್ಲ ತಾಯಂದಿರಲ್ಲಿ, ಎಲ್ಲ ಅಭಿಮಾನಿಗಳಲ್ಲಿ ಅನಂತ ಶರಣಾರ್ಥಿಗಳು.
ಇದೊಂದು ವಿಶೇಷವಾದ ಕಾರ್ಯಕ್ರಮ. ಮಿಲಿಟರಿ ಒಳಗೆ ಕಾಯ್ದೆ ಇರ್ತದೆ, ದೇಶ ಇರ್ತದೆ, ಅಲ್ಲಿ ಧರ್ಮ ಗೌಣ ಆಗಿರ್ತದೆ. ಅಲ್ಲಿ ಧರ್ಮ ನಾವೆಲ್ಲ ಮನೆ ಒಳಗೆ ಹಂಗೆ ನಾವು ಇಲ್ಲಿ ಹೆಂಗೆ ಮಾಡಬೇಕು, ಈ ಸಂಘ ಸಂಸ್ಥೆಯವರು ಏನು ಮಾಡಬೇಕು ಅಂದ್ರೆ ಎಲ್ಲದನ್ನೂ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಿದ್ರು. ಹಿಂಗೆ ನಮ್ಮ ಸಂಘ ಸಂಸ್ಥೆಗಳು ಬೆಳೆಯುವಂಥ ವ್ಯವಸ್ಥೆಯಲ್ಲಿ ಬಂದರೆ ಯಾವುದೇ ಸಂಘ ಸಂಸ್ಥೆ ತುಂಬ ಚೆನ್ನಾಗಿ ಬೆಳೀತದೆ. ಇವತ್ತು ಯೋಧರು ಇಷ್ಟೆಲ್ಲ ಚೆನ್ನಾಗಿದ್ದಾರೆ ಅಂತಂದ್ರೆ ಅವ್ರ ಹಿಂದೆ ತಾಕತ್ತು ಅಂತಂದ್ರೆ ನಮ್ಮ ತಾಯಂದಿರದು. ಯಾಕಂದ್ರೆ ಅವ್ರು ಚೆನ್ನಾಗಿ ಊಟ ಮಾಡಿಸ್ಲಿಲ್ಲ ಅಂದ್ರೆ, ಅವ್ರ ಮನೆಯಲ್ಲಿ ಸಮಾಧಾನ ಇರಲಿಲ್ಲ ಅಂತಂದ್ರೆ ನಿಮಗೆ ಸಮಾಧಾನ ಉಳಿಯಲ್ಲ. ನಿಮಗೆ ಒಂದೇ ಉದಾಹರಣೆ ಹೇಳ್ತೇನೆ. ಅಂಬೇಡ್ಕರ್ ಗೊತ್ತಲ್ಲ? ಅಂದ್ರೆ ಚಿಕ್ಕಪ್ಪ ತೀರ್ಕೊಂಡಾನೆ ಅಂತ ಪತ್ರ ಬರೆದ್ರೆ ನಿಮ್ಮ ಮನಸ್ಸೆಲ್ಲ ಮನೆ ಕಡೆ ಬರ್ತದೆ, ನೀವು ಅಭ್ಯಾಸ ಮಾಡಲ್ಲ. ನೀವು ಹೋಗಿರೋದು ಯಾತಕ್ಕೆ ಅಂದ್ರೆ ಈ ದೇಶಕ್ಕೆ ಒಳ್ಳೆಯ ಸಂವಿಧಾನವನ್ನ ಕೊಡ್ಲಿಕ್ಕೆ ಹೋಗಿದ್ದೀರಿ, ಅದಕ್ಕೆ ಅದು ನಿಮ್ಮ ಮನಸ್ಸು ಈ ಕಡೆ ಬರಬಾರ್ದಂತ ನಾನು ಬರೆದಿಲ್ಲ ಅಂತಂತ ಒಬ್ಬೊಬ್ಬರನ್ನು ಬರೆಯೋದು. ಎಂಥ ಅದ್ಭುತವಾದ ಒಂದು ಚಿಂತನೆಯನ್ನ ಆ ಕಾಲಕ್ಕೆ ನಮ್ಮವರು ಕೊಡ್ತಿದ್ರು ಅನ್ನೋದಕ್ಕೆ ನಮಗೆ ಜೀವಂತ ಉದಾಹರಣೆಗಳು. ಹಂಗೆ ನೀವೆಲ್ಲ ಕಷ್ಟ ಇದ್ದರೂ ಸಹಿತ ಅವ್ರಿಗೇನು ತಿಳಿಸೋದಿಲ್ಲ, ಅವೆಲ್ಲ ನುಂಗಿಕೊಂಡು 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 ಕೆಲಸ ಮಾಡ್ತೇನೆ ಅಂತ ಹೇಳಿ ಅವರು ದೇಶ ಕಾಯೋ ಕೆಲಸವನ್ನು ಮಾಡ್ತಾರೆ. ಎಂತೆಂಥ ಹೆಣ್ಮಕ್ಳು ಬೇಕ್ರಿ ನಮ್ಮಲ್ಲೆಲ್ಲ ಆ ಕಾಲಕ್ಕೆ. ನಿಮಗಾದೊಂದು ಘಟನೆ ಹೇಳ್ತೇನೆ. ಮಿಲಿಟ್ರಿಗೆ ಸೇರ್ಕೋತಾನೆ ಹುಡುಗ, ಆ ಹೆಣ್ಮಗಳ ಹೆಸರು ನೆನಪು ಹಾರಿದ್ದೀನಿ. ಮಿಲಿಟ್ರಿಗೆ ಸೇರ್ಕೋತಾನೆ, ಒಳ್ಳೆ ಹೈ ಪೋಸ್ಟಿಗೆ ಹೋಗ್ತಾನೆ. ಹೈ ಪೋಸ್ಟಿಗೆ ಹೋದ ಮೇಲೆ ಉಗ್ರಗಾಮಿಗಳಿಂದ ಗುಂಡು ಬೀಳಾಗಿದೆ, ಅದು ಕಣ್ಣಲ್ಲಿ ನೀರು ತೆಗಿಯಲ್ಲ. ಅತ್ತಿ ಹೇಳ್ತಾಳೆ, ಏನಿದು ಅಂತ. ಇಲ್ಲ, ತೆಗಿಬಾರ್ದು, ನಾನು ಮನೆಯವರಿಗೆ ಮಾತು ಕೊಟ್ಟಿದ್ದೇನೆ, ಜೀವಂತಿದ್ದಾಗ ಮಾತು ಕೊಟ್ಟಿದ್ದೇನೆ, ನಾನು ನೀವೇನಾದರೂ ಹೆಚ್ಚು ಕಡಿಮೆ ಆಗಿ ತೀರ್ಕೊಂಡ್ರೆ ನಾನು ಅಳೋದಿಲ್ಲ, ಅಷ್ಟು ಅಳುವಂಥ ಹೇಡಿ ಹೆಣ್ಮಗಳು ನಾನಲ್ಲ ಅಂತಂತ ಹೇಳ್ತಾಳೆ. ಮುಗಿಯುತ್ತೆ ಒಂದೆಲ್ಲ ಸಂಸ್ಕಾರ ಮುಗಿಯುತ್ತೆ. ಆಮೇಲೆ ಅರ್ಜಿ ಹಾಕ್ತಾಳೆ. 1 ವರ್ಷದ ಕೂಸು ಕಂಕಳಲ್ಲಿ ಐತಿ, ತಾಯಿಯನ್ನ ಕರ್ಕೊಂಡು ಹೋಗ್ತಾಳೆ. ಅವ್ರು ಕರೀತಾರೆ ಇಂಟ್ರೂಕ್ಕೆ. ಇಂಟ್ರೂಕ್ಕೆ ಕರೆದಾಗ ಇಂಟ್ರೂದಾಗ ಕುಂಡ್ರಿಸಿ ಇಂಥ ಎಲ್ಲ ಟ್ರೈನಿಂಗ್ ಕೊಡ್ತಕ್ಕಂಥ ನಿಮ್ಮಂಥವ್ರು ಹೇಳ್ತಾರೆ, ಇದು ಭಾಳ ಕಷ್ಟ ಅದ, ಬೇಡ ನಿನಗೆ ಕೆಲಸ ಬೇಡ, ರೊಕ್ಕ ಬರ್ತದೆ, ಆ ರೊಕ್ಕ ತಗೋ, ರೊಕ್ಕ ತಗೊಂಡು ಆರಾಮ್ ಜೀವನ ಮಾಡು, ಮತ್ತೆ ಏನು ಬೇಕು ನಿನಗೆ ಎಲ್ಲ ಹೆಲ್ಪ್ ಕೊಡ್ತೀವಿ ನಾವೆಲ್ಲ, ದಯವಿಟ್ಟು ಇದಕ್ಕೆ ಬರಬೇಡ ಅಂತಂತ. ಹೊಟ್ಟೆಗೆ ಹೊಟ್ಟೆ ಹಸಿವಾಗಿರ್ತದೆ ಅನ್ನೋದು ತಾಯಿಗೆ ಗೊತ್ತಿರ್ತದ. ಹೋಗಿ ಹಾಲನ್ನು ಕುಡಿಸಿ ಮತ್ತೆ ತಿರುಗಿ ತಾಯಿ ಕಡೆ ಕುಂಡ್ರಿಸಿ ಬಂದಿರ್ತಾಳೆ ಹೊರಗೆ. ಹೋಗಿ ಹಾಲನ್ನು ಕುಡಿಸಿ ಮತ್ತೆ ತಿರುಗಿ ಅಲ್ಲಿ ಇಂಟ್ರೂಕ್ಕೆ ಬರ್ತಾಳೆ. ಇಂಟ್ರೂಕ್ಕೆ ಬಂದು ಒಂದು ಮಾತನ್ನು ಹೇಳ್ತಾಳೆ, ನಾನು ಒಂದು ದಿಟ್ಟವಾದ ಹೆಜ್ಜೆಯನ್ನು ಇಟ್ಟಿದ್ದೀನಿ, ನನ್ನ ಕ್ಯಾಪ್ಟನ್ ನನ್ನ ಗಂಡನ ಜಾಗದಲ್ಲಿ ಕೂತೇ ನಾನು ಕೆಳಗಿಳಿತೀನಿ, ಆದರೆ ನಾನು ಎಂದೂ ಹಿಂದೆ ಸರಿಯುವುದಿಲ್ಲ, ನನಗೆ ಟ್ರೈನಿಂಗ್ ಕೊಡ್ರಿ ಅಂತ ಹೇಳ್ತಾಳೆ. ಆತ್ಮವಿಶ್ವಾಸ ಇರ್ತದೆ ದೇಶದ ಬಗ್ಗೆ ಅನ್ನೋದಕ್ಕೆ ಇದು ಉದಾಹರಣೆಗಳೆಲ್ಲ ಒಟ್ಟು ಜೀವಂತದ ಜನ.
ಇದು ನಾವು ದೇಶಕ್ಕೆ ಕೊಡ್ತಕ್ಕಂಥ ವ್ಯವಸ್ಥೆ. ಮೊಟ್ಟ ಮೊದಲ ಈ ದೇಶದ ದಂಡನಾಯಕ ಯಾರು? ಯಾರು ಹೇಳ್ತೀರಿ? ಹಾ, ಜನರಲ್ ಕರಿಯಪ್ಪ. ಅವನ ಮಗನ ಹೆಸರು? ಅವ್ರ ಮಗನ ಹೆಸರು ಕೇಳಬೇಡ್ರಿ ಸರ್, ನಾವು ಗೊತ್ತಿಲ್ಲ. ವಿಮಾನ ತಗೊಂಡು ಹೋಗಿರ್ತಾನೆ, ವಿಮಾನ ಹೈಜಾಕ್ ಮಾಡಿ ಹಿಡಿತಾರೆ, ಹಿಡಿದು ಕೆಳಗೆ ಇಳಿತಾನೆ. ಕೆಳಗೆ ಇಳಿದಾಗ ಇವ್ರ ಕೈಯಲ್ಲಿ ಕಲ್ತಂತ ಅಯೂಬ್ ಖಾನ್ ಪಾಕಿಸ್ತಾನದ ಹೆಡ್ ಇರ್ತಾನೆ, ಮಿಲಿಟ್ರಿ ಒಳಗೆ ಹೆಡ್ ಇರ್ತಾನೆ. ಮಿಲಿಟ್ರಿ ಒಳಗೆ ಹೆಡ್ ಇದ್ದಾಗ ರೇಡಿಯೋದಾಗ ಒಂದು ಸಂದೇಶವನ್ನು ಕೊಡ್ತಾರೆ ಅವರು. ಮಿಲಿಟ್ರಿ ರೇಡಿಯೋದಾಗ ಇವ್ರಿಗೆಲ್ಲ ಗೊತ್ತದ, ಸಂದೇಶವನ್ನು ಕೊಡ್ತಾರೆ, ನಿಮ್ಮ ಮಗ ನಮ್ಮ ಇದರಲ್ಲಿ ಸಿಕ್ಕಿದಾನೆ, ನೀವು ಎಲ್ಲರನ್ನೂ ಬಿಡುಗಡೆ ಮಾಡಿ, ನನ್ನ ಒಬ್ಬನ ಬಿಡುಗಡೆ ಮಗನ ಬಿಡುಗಡೆ ಮಾಡ್ರಿ ಅಂತ ಹೇಳ್ತಾನೆ. ನೋಡ್ರಿ, ಎಂಥ ಒಂದು ಅದ್ಭುತವಾದ ಒಂದು ಚಿಂತನೆಯನ್ನು ಕೊಡ್ತಾರೆ. ನನ್ನ ಮಗ ಅಂತ ಬಿಡಿಸ್ಕೋಬೋದಾಗಿತ್ತು ಅವರು. ಈಗ ಎಷ್ಟು ರಾಜಕಾರಣಿಗಳು ಸಿಕ್ಕ ಕೂಡಲೇ ಓಡಾಡ್ತಿರ್ತಾರೆ, ಹಂಗೆ ಬಿಡಿಸ್ಕೊಳಕ್ಕೆ ಓಡಾಡ್ತಿರ್ತಾರೆ. ಪಾಕಿಸ್ತಾನ ಯುದ್ಧ ನಡೆದಾಗ ಸಣ್ಣ ವಿಮಾನ ತಗೊಂಡು ಅದೇ ಕರಿಯಪ್ಪನವರು ಹೋಗಿ ಇವ್ರನ್ನೆಲ್ಲ ಹುರಿದುಂಬಿಸುವಂಥ ಕೆಲಸವನ್ನು ಮಾಡ್ತಾರೆ. ಅವರು ಹೋದ ಜಾಗದಾಗ ಗುಂಡು ಬೀಳ್ತಿರ್ತಾವೆ, ಅವನ್ನ ತಪ್ಪಿಸ್ಕೊಳ್ತಾರೆ. ತಪ್ಪಿಸ್ಕೊಂಡು ಮತ್ತೆ ಯುವಕರನ್ನ ಎಚ್ಚರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನೋಡ್ರಿ, ಎಂಥವು ಇವೆಲ್ಲ. ಎಂತೆಂಥ ತಾಯಿಯಂದಿರು ಇಲ್ಲಿ ಒಂದು ಪುಸ್ತಕದ ಇದು. ಒಂದು ತಾಯಿ ಹೇಳ್ತಾಳೆ, ವಿನಯ್ ಗೋರೆ ವಿನಯ್ ಗೋರೆ ಅಂತಂತ ಹೇಳಿ ತೀರ್ಕೋತಾನ ಅವನು ಒಬ್ಬ. ಅಕೌಂಟ್ ಸರಿಯಾಗಿದ್ರೆ ನಿಮ್ಮ ಮನೆಗಳ ಅಕೌಂಟು ಚಲೋ ಇರ್ತಾವೆ. ಇದರಿಂದ ಯಾವುದೇ ನಾವು ಹೆಣ್ಮಕ್ಳಿಗೆ ಹೇಳ್ತೇವೆ, ಎಲ್ಲಿ ಹೋಗ್ತೀರಿ? ಒಬ್ಬ ಜ್ಯೋತಿ ಅನ್ನೋ ಒಬ್ಬ ಹೆಣ್ಮಗಳು ಈ ಅಂಬಾನಿ ಮನೆ ಹತ್ರ ಮನೆ ಕಟ್ಕೊಂಡಾಳ. ಅದ್ರಾಗ ಎಷ್ಟು ಚೆನ್ನಾಗಿ ಕೆಲಸ ಮಾಡಿರ್ತೀವಿ, ಎಷ್ಟು ನೋವು ಆತಕಿಗೆ, ಸಮಾಜ ಎಷ್ಟು ನೋವು ಕೊಡ್ತು, ಗಂಡನ ಮನೆಯವ್ರು ನೋವು ಕೊಡ್ತಾರೆ. ಅಲ್ಲಿಂದ ಹೊರಗೆ ಬರ್ತಾಳೆ, ಅವರಪ್ಪ ಪೊಲೀಸ್ ಇರ್ತಾನೆ, ಹೊರಗೆ ಬರ್ತಾಳೆ, ಆ ಸ್ಲಮ್ಮಿಗೆ ತಗೊಂಡೋಗಿ ಲಗ್ನ ಮಾಡಿಕೊಡ್ತಾರೆ, ಅಲ್ಲಿ ಮಕ್ಕಳಿಗೆ ಕೆಲಸ ಕೊಡ್ತಾರೆ. ನೋಡಿ, ಇದು ನಾವು ತಿಳ್ಕೊಳ್ತಕ್ಕಂಥದ್ದು. ಮಿಲಿಟ್ರಿ ಒಳಗೂ ಇಂಥ ಹೆಣ್ಮಕ್ಳು ಸಮಾಜದಾಗ ಇಂಥ ಹೆಣ್ಮಕ್ಳು ಗಂಡು ಮಕ್ಳು. ಯಾಕೆಂದ್ರೆ ನಾವು ಅಕೌಂಟ್ ಸರಿಯಾಗಿ ಇಟ್ಕೋಬೇಕು ಅನ್ನೋದಕ್ಕೆ ನಾವು ಹೇಳಿದ್ದ. ಹೆಣ್ಮಗಳು ಅಕೌಂಟನ್ನು ಸರಿಯಾಗಿಟ್ಟು ಅಂತಂದ್ರೆ ಆ ಫ್ಯಾಕ್ಟ್ರಿ ಭಾಳ ಮುಂದುವರಿತಕ್ಕಂಥ ಕೆಲಸ ಬಂತು. ಅದಕ್ಕೆ ನೀವೇನು ಕಟ್ತೀರಿ ಕಟ್ರಿ, ಬೇಡ ಅನ್ನೋದಿಲ್ಲ, ಆದ್ರೆ ಅಕೌಂಟನ್ನು ಸರಿಯಾದ ಕಡೆ ಇಡ್ರಿ. ಅಧ್ಯಕ್ಷರು ಕಡೆ ಬೇಡ, ಇವ್ರ ಕಡೆ ಬೇಡ, ರೊಕ್ಕ.